ಧರ್ಮದೈವ ಪ್ರೊಡಕ್ಷನ್ ಲಾಂಛನದಲ್ಲಿ ನಿತಿನ್ ರೈ ಕುಕ್ಕುವಳ್ಳಿ ನುಳಿಯಾಲು ನಿರ್ದೇಶನದಲ್ಲಿ ಬಿಳಿಯಾರು ರಾಕೇಶ್ ಭೋಜರಾಜ್ ಶೆಟ್ಟಿ ಅವರ ನಿರ್ಮಾಣದಲ್ಲಿ ತಯಾರಾದ ಧರ್ಮದೈವ ತುಳು ಸಿನಿಮಾ ಭಾರತ್ ಸಿನಿಮಾಸ್ನಲ್ಲಿ ತೆರೆ ಕಂಡಿತು. ಅತಿಥಿಗಳು ದೀಪ ಬೆಳಗಿಸುವ ಮೂಲಕ ಸಿನಿಮಾ ಬಿಡುಗಡೆ ಮಾಡಿ ಶುಭ ಹಾರೈಸಿದ್ರು. ಇದೇ ವೇಳೆ ಅಭಿಮತ ಟಿವಿಯ ಮುಖ್ಯ ಪ್ರವರ್ತಕರು ಹಾಗೂ ಮುಂಬೈ ಹೇರಂಬ ಇಂಡಸ್ಟ್ರೀಸ್ನ ಸಿಎಂಡಿ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಮಾತನಾಡಿ, ಧರ್ಮದೈವ ತುಳುನಾಡಿನ ಕಾರಣಿಕ ಶಕ್ತಿಗಳ ಕುರಿತಾದ ಸಿನಿಮಾ. ಸಿನಿಮಾ ಗೆಲ್ಲಲು ಪ್ರೇಕ್ಷಕರ ಬೆಂಬಲ ಬೇಕೇ ಬೇಕು. ಎಲ್ಲರೂ ಸಿನಿಮಾ ನೋಡಿ ಗೆಲ್ಲಿಸಿ ಎಂದ್ರು. ಇನ್ನು ಈ ಸಿನಿಮಾವನ್ನ ududpi, mangalore ಮತ್ತು ಪುತ್ತೂರಿನ ಯುವಕರು ತಾವೇ ಸೇರಿಕೊಂಡು ಧರ್ಮದೈವ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ಧರ್ಮದೈವ ಎಂಬ ಹೆಸರಿನಲ್ಲಿ ಒಂದು ಪೂರ್ಣ ಚಲನಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಯುವ ನಿರ್ಮಾಪಕ ಬಿಳಿಯೂರು ರಾಕೇಶ್ ಭೋಜರಾಜ್ ಶೆಟ್ಟಿ ಧರ್ಮದೈವ ತುಳು ಚಲನಚಿತ್ರವನ್ನ ಭಕ್ತಿ, ಶಕ್ತಿ, ಶ್ರದ್ಧೆಯಿಂದ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ಚಿತ್ರಕ್ಕೆ ಚಿತ್ರಕಥೆ, ಸಂಭಾಷಣೆಯನ್ನ ಹಮೀದ್ ಪುತ್ತೂರು ಅವರು ಬರೆದಿದ್ದಾರೆ. ಅರುಣ್ ರೈ ಪುತ್ತೂರು ಇವರ ಛಾಯಾಗ್ರಹಣ, ಖ್ಯಾತ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಇವರ ಶಿಷ್ಯ ನಿಶಾನ್ ರೈ ಮಠಂತಬೆಟ್ಟು ಇವರ ಸಂಗೀತ ಮತ್ತು ಹಿನ್ನೆಲೆ ಸಂಗೀತವಿದೆ. ಕೆಕೆ ಪೇಜಾವರ್, ಸುಮಂತ್ ಬೈಲಾಡಿ ಸಾಹಿತ್ಯವಿದ್ದು, ಹಿನ್ನೆಲೆ ಗಾಯಕರಾಗಿ ಖ್ಯಾತ ಯಕ್ಷಗಾನ ಭಾಗವತರು ಪಟ್ಲ ಸತೀಶ್ ಶೆಟ್ಟಿ, ಕುಮಾರಿ ಸಮನ್ವಿ ಆರ್ ರೈ ನುಳಿಯಾಲು ಹಾಡಿದ್ದಾರೆ. ಒಟ್ಟಿನಲ್ಲಿ ಈ ಧರ್ಮದೈವ ಸಿನಿಮಾದಲ್ಲಿ ಸಕಲ ಕಲಾ ವಲ್ಲಭ ರಂಗ ಕಲಾವಿದ ನಟ ಚೇತನ್ ರೈ, ಹಾಸ್ಯ ಕಲಾವಿದ ದೀಪಕ್ ರೈ ಪಾಣಾಜೆ, ರೂಪಾ ವರ್ಕಾಡಿ ಸೇರಿದಂತೆ ಹಲವರು ಘಟಾನುಘಟಿ ಕಲಾವಿದರ ದಂಡೆ ಈ ಚಿತ್ರದಲ್ಲಿದೆ.
ಧರ್ಮದೈವ ಅಂದ್ ಒಂಜಿ ಫಿಲ್ಮ್ನು ಇನಿ ಶುಭಾರಂಭ ಮಲ್ಪೆರೆ ಮಾತೆರ್ಲ ಸೇರ್ದ. ತುಳು ಪಿಕ್ಚರ್ ಮಲ್ಪುಂಡ ಅವು ಬಾರಿ ಒಂಜಿ ಡೇರಿಂಗ್ ದನೆ ಕೆಲಸ. ನಾನು ಅಕ್ಲೆ ನಿಜವಾದ ಅಪ್ರಿಷಿಯೇಟ್ ಮಲ್ಪೆ ಈ ಪಿಕ್ಚರ್ ಮಲ್ದಿನಕ್ಲೆಗ್. ದಯಪಂಡ ಎಂಕ ಪ್ರಪೋಸಲ್ ಬನ್ನ ಬನ್ನಾಗ ಯಾನ್ ತುಳುದ್ದು ಒಂಚೂರು ಕನ್ನಡದಂಚಿ ಬೋದಿತ್ತೆ. ತುಳುತ ಪಿಕ್ಚರ್ ಸಕ್ಸಸ್ ಆವಡಂಡ ಧರ್ಮ ದೈವಗಳೇ ಬೋಡು ಒಂದು ನನ್ನ ನಂಬಿಕೆ. ದಯಪಂಡ ನಮ್ಮ ಮಲ್ಲ ಕಾಂತಾರ ಪಿಕ್ಚರ್ಲ ಹಿಟ್ಟಾಯ್ನೆ ಧರ್ಮ ದೈವಗಳು ಆ ಆ ಗುಳಿಗೆ ಆ ಪಂಜುರ್ಲಿ ಬತ್ತನೇಟ ಅವು ಸಕ್ಸಸ್ ಆತನೆ. ಅಂಚನೆ ಈ ಪಿಕ್ಚರ್ಲ ಧರ್ಮ ದೈವಗಳ ಇತ್ತನೇತಾದ್ ಸಕ್ಸಸ್ ಆಪನೆಗೆ ದಾಲ ಒಂಜಿ ಐಟೊಂಜಿ ಸಂಶಯನೇ ಇಜ್ಜಿ. All the best for the movie.
ಧರ್ಮದೈವದ ತುಡರ್ನೇನಿ ಪೊತ್ತದು ಶುಭಾರಂಭ ಆಂಡ್. ಮಿಥುನಣ್ಣೆ ಪಂಡೆರ್ ಸ್ಟಾರ್ ನಕಲು ಬರ್ಲ ಸ್ಟಾರ್ the ನಡುಟಂಜಿ ಸೂಪರ್ ಸ್ಟಾರ್ ಉಲ್ಲೆರ್. ದಯಪಂಡ ಯಕ್ಷಗಾನ, ನಾಟಕ ಬೊಕ ಸಿನಿಮಾ ರಂಗ. ಇನಿ ಮೂಜಿ ಕಡೆಟ್ಲ ಒಂಜಿ ಸೊರಕೆನೊಂದು ಪುನು ಸತೀಶ್ ಅಣ್ಣನ ಮೂಜಿ ಕಡೆಟ್ಲ ಆರು ಅರ್ನ ಸೇವೆನು ಮಲ್ತೊಂದುಲ್ಲೆರ್ ರಂಗಭೂಮಿಗೆ, ಸಿನಿಮಾ ರಂಗಗ್, ಯಕ್ಷಗಾನ ರಂಗಗ್. ಈ ಸಿನಿಮಾದ ಒಂಜಿ highlight title song K K page ಅವರು ಬರೆತಿನ ಸಾಂಗ್ ಸತೀಶಣ್ಣ ಪಂತೇರು ಬಾರಿ ಅದ್ಭುತವಾದ ಬೈದಂಡು. ಧರ್ಮದೈವ ವಿದೇಶಡ್ ಇತ್ತೇನೆ ಪ್ರಯೋಗ ತೂತುಂಡು ಮಾಡಿ ಪೂಣೆಟ್ಲ ಅಂಡ್ ಮಸ್ತ್ ಜಂತ ಫೋನ್ ಬತ್ತುಂಡು ಎಡ್ಡೆ ರೀತಿಡ್ ಮೂಡ್ದು ಬೈದು tulunada samskriti ಬಾರಿ ಶೋಕುಡು ಕೊಡ್ತೇನೆ.
ತುಳುನಾಡ್ದ ಕೀರ್ತಿನ ಮಿತ್ತಕನಪುನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ತಿನ ಮಾತ್ರ ಅದು ತುಳು ಚಿತ್ರರಂಗನ ಇನಿತ ದಿನಟ್ ಕನ್ನಡ ಚಿತ್ರರಂಗದಾತೆ ಹೋಲಿಕೆ ಮಲ್ಪುನಂಚಿನ ಸಂದರ್ಭ ನಿರ್ಮಾಣ ಮಲ್ತಿನಂಚಿನ ಮಾತ ಹಿರಿಯ ಕಿರಿಯ ಕಲಾವಿದರನಿಗೆ ವಿಶೇಷವಾದ ಸ್ವಾಗತ ಮಲ್ತೊಂದು. ಇನಿ ಈ ಜಿಲ್ಲೆ ವಿಶೇಷವಾಯಿನಂಚಿನ ಜಿಲ್ಲೆ. ಏಪ ಕೋರ್ಟು ಕಚೇರಿದ ಮಿತ್ತು ನಂಬಿಕೆ ಪೋಪುಂಡ ಆ ಪೊರ್ತುಡು ಧರ್ಮ ಚಾವಡಿ ಇಡ್ಬೋದು, ದೈವಡ ಕೈ ಮುಗಿಂಡ ನಮಕ್ ನ್ಯಾಯ ತಿಕ್ಕುನು ಪನ್ಪುನೆತ್ತ ಒಂಜಿ ಕಟ್ಟುನಿಟ್ಟು ಉಪ್ಪುನಂಚಿನ ಈ ಜಿಲ್ಲೆ ಓವಾಂಡಿತ್ತು ದಕ್ಷಿಣ ಕನ್ನಡ ಜಿಲ್ಲೆ.
ಧರ್ಮದೈವ ನೆತ್ತ ಟೀಸರ್ ಬಿಡುಗಡೆಗೆ ಯಾರು ಬತ್ತಿತ್ತೆ, ಯಾರು ಲೆತ್ತಿದ್ದೇನೆ, ಸುರುತ್ತ ನಿಕ್ಲಲ್ಲಿ ಎತ್ತಿದ್ದೇನೆ, ನಿಕ್ಲಲ್ಲಿ ಎತ್ತಿದ್ದೇನೆ. ಧರ್ಮದೈವ ಪ್ರತಿ ನಮ್ಮ ತುಳುನಾಡದ ಪ್ರತಿಯೊರಿನ ಇಲ್ಲಲ್ಲ ದೈವಗಲ್ಲ. ಇನಿ ಆ ಪ್ರತಿ ಇಲ್ಲದ ದೈವಲ್ಲ, ಆ ಇಲ್ಲದಾಗ್ಲಿ ಮಲ್ಲ ಮನಸ್ಸು ಕೊಟ್ಟು ಧರ್ಮದೈವನಂತೂ ಎರೆಗಡ್ಬೋದು ಅವೇ ದೈವಗಳು.
ಆ ನಮ್ಮ ಒಂದು ಚಲನಚಿತ್ರ ನಮ್ಮ ಅಂತ ಪಂಡದೆ ನಮ್ಮ ಎಂಟದ ನಾವು ಮಾತೆಲ್ಲ ತೋಡು ಮಾತಾ ಹಿಂದಿ ಫಿಲ್ಮ್ಗೆ ಕನ್ನಡ ಫಿಲ್ಮ್ಗೆ ಪೋಪುನ ನಮ್ಮ ಸಂಸ್ಕಾರ ಒರಿಪುನಂಚಿತ್ತಿನ ಕರ್ತವ್ಯನ ತುಳುನಾಡದ ನಮ್ಮ ಜನತೆ. ನಾವು.